ಹಬ್ಬುಗೆಯ ಹದಿನಾಲ್ಕು ಲೋಕದ ಮೊಬ್ಬುಗಳ ನೀಡಾಡಿ ನಭದೊಳಗೊಬ್ಬನೇ ರವಿ ತೊಳಗಿ ಬೆಳಗುವ ಓಲು ಪಾಂಡವರ ಕೊಬ್ಬುಗಳ ನಿಲ್ಲಿಸುವೆನು ಧರೆಯೊಳಗೊಬ್ಬನೇ ದುರ್ಯೋಧನನು ಮತ್ತೊಬ್ಬರಿಲ್ಲೆಂದೆನಿಸಿ ತೋರುವೆನೆಂದನಾ ಕರ್ಣ. ವಿದುರ ಭೀಷ್ಮಾದಿಗಳು ನಿನ್ನಯ ಸದನದೊಳಗುಂಡುಟ್ಟು ಪರರಭ್ಯುದಯವನೆ ಬಯಸುವರು ದೂರುವರೆಮ್ಮನಮರುಗಳ ಹದನ ನೀನೇ ಬಲ್ಲೆ ಸಾಕಿನ್ನದರ ಮಾತೇ ಕರಸ ತನ್ನಯ ಕದನವನು ಚಿತ್ತೈಸು ಸಾಕಿನ್ನೆಂದನಾ ಕರ್ಣ. ಸಹಜವೀ ನುಡಿ ಕರ್ಣನಾಡಿದನಹುದು ಪಾಂಡವರೆಂಬವರು ಕಡು ಸಾಹಸಿಗಳು ಗೆಲ್ಲಲರಿದು ಕುಹಕೋಪಾಯ ಮಾರ್ಗದಲ್ಲಿ ಅಹಿತರನು ಗೆಲ್ಲಬಹುದು ಪರಿಕರ ಸಹಿತವರುಗಳ ನಿಮ್ಮ ಚಿತ್ತಕ್ಕೆ ಬಹರೆ ತನ್ನಭಿಮತವನವಧರಿಸೆಂದನಾ ಶಕುನಿ. ಐದು ಮುಖವೀರೈದು ಭುಜ ಹದಿನೈದು ಕಂಗಳ ವಿಗಡ ರುದ್ರನು ಮೇದಿನಿಯ ಮೇಲೊಂದು ಶಿರಭುಜವೆರಡನಳವಡಿಸಿ ಆದಿಪುರುಷನು ಭೀಮರೂಪದೊಳೈದೆ ಜನಿಸಿದನಾತೈದಿರಲಿ ಕೈದು ಕಾರಣದಾವನೈ ಹೇಳೆಂದನಾ ಶಕುನಿ. ಅರಸ ಕೇಳ್ಬಿಲು ವಿದ್ಯದಲ್ಲಿ ಮೂವರು ಕಣ ಸಾಮರ್ಥ್ಯ ಪುರುಷರು ಧರೆಯೊಳೊಬ್ಬರಿಗೊಂದು ಗುಣ ಪಾರ್ಥಂಗೆ ಮೂರು ಗುಣ ಭರಿತವಾಗಿಹುದಾತನೊಬ್ಬನ ಸರಿಸದಲ್ಲಿ ಮಾರಾಂತು ಜೀವಿಸಿ ಮರಳ ಬಲ್ಲವನಾವನೈ ಹೇಳೆಂದನಾ ಶಕುನಿ. ಹದಿನಾಲ್ಕು ಲೋಕಗಳಲ್ಲಿಯೂ ಹಬ್ಬಿರುವ ಕತ್ತಲನ್ನೋಡಿಸಿ ಆಕಾಶದಲ್ಲಿ ಸೂರ್ಯನೊಬ್ಬನೇ ಬೆಳಗುವ ಹಾಗೆ ಪಾಂಡವರ ಕೊಬ್ಬುಗಳನ್ನು ಮುರಿದು ಭೂಮಿಯ ಮೇಲೆ ದುರ್ಯೋಧನನೊಬ್ಬನೇ ಅಧಿಪತಿ, ಇನ್ನೊಬ್ಬರಿಲ್ಲ ಎನ್ನುವಂತೆ ಮಾಡಿ ತೋರಿಸುತ್ತೇನೆ. ಭೀಷ್ಮ ವಿದುರನೇ ಮೊದಲಾದವರು ನಿನ್ನ ಮನೆಯೊಳಗೆ ಉಂಡು ಉಟ್ಟು ಬೇರೆಯವರ ಅಭ್ಯುದಯವನ್ನು ಬಯಸುತ್ತಾರೆ, ನಮ್ಮನ್ನು ದೂರುತ್ತಾರೆ. ಇವರ ರೀತಿಯನ್ನು ನೀನೇ ಬಲ್ಲೆ. ಇನ್ನು ಈ ಮಾತು ಸಾಕು, ನನ್ನ ಯುದ್ಧವನ್ನು ಚಿತ್ತವಿಟ್ಟು ನೋಡು ಎಂದು ಕರ್ಣನು ಹೇಳಿದನು. ಆಗ ಶಕುನಿಯು ಹೀಗೆಂದು ಹೇಳಿದನು, ಕರ್ಣನು ಸಹಜವಾದ ಮಾತುಗಳನ್ನೇ ಹೇಳಿದ್ದಾನೆ. ಆದರೆ ಪಾಂಡವರು ಮಹಾಪರಾಕ್ರಮಿಗಳು, ಯುದ್ಧದಲ್ಲಿ ಅವರನ್ನು ಗೆಲ್ಲುವುದು ಸಾಧ್ಯವಿಲ್ಲ. ಆದರೆ ಕುಟಿಲೋಪಾಯ ಮಾರ್ಗದಿಂದ ಸಮಸ್ತ ಐಶ್ವರ್ಯದೊಡನೆ ಶತ್ರುಗಳನ್ನು ಗೆಲ್ಲಬಹುದು. ನಿಮ್ಮ ಚಿತ್ತಕ್ಕೆ ಬರುವುದಾದರೆ ನನ್ನ ಮಾತುಗಳನ್ನು ಕೇಳಿರಿ. ಐದು ಮುಖಗಳು, ಹಸ್ ಹತ್ತು ಭುಜಗಳು, ಹದಿನೈದು ಕಣ್ಣುಗಳುಳ್ಳ ಆದಿಪುರುಷನಾದ ರುದ್ರನು ಒಂದು ತಲೆ ಎರಡು ಭುಜಗಳನ್ನು ಹೊಂದಿ ಭೀಮನ ರೂಪದಿಂದ ಭೂಮಿಯಲ್ಲಿ ಹುಟ್ಟಿದ್ದಾನೆ. ಅವನಿದಿರಿನಲ್ಲಿ ನಿಂತು ಗೆಲ್ಲಬಲ್ಲ ಶಸ್ತ್ರಧಾರಿಯು ಯಾರು, ನೀನೇ ಹೇಳು.
ರಾಜ, ಭೂಮಿಯ ಮೇಲೆ ಬಿಲ್ವಿದ್ಯೆಯಲ್ಲಿ ಮೂರು ಜನರೇ ಮಹಾಸಮರ್ಥರು. ಅವರಲ್ಲಿ ಒಬ್ಬೊಬ್ಬರಿಗೆ ಒಂದು ಗುಣವಿದೆ. ಅರ್ಜುನನಲ್ಲಿ ಮಾತ್ರ ಮೂರು ಗುಣಗಳಿವೆ. ಅವನೊಡನೆ ಸರಿಸಮಾನವಾಗಿ ಕಾದು ಬದುಕಿ ಹಿಂದಿರುಗಿ ಬರಬಲ್ಲವರು ಯಾರಿದ್ದಾರೆ ಎಂದು ಶಕುನಿಯು ಹೇಳುತ್ತಾ ಮುಂದುವರೆದು ಹೀಗೆ ಹೇಳುತ್ತಾನೆ.